ಯಾಜ್ಞವಲ್ಕ್ಯ ಅಸ್ಟ್ರೋ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಕುಂಭರಾಶಿಯವರು ಸಾಡೆ ಸಾತ್ ಪ್ರಭಾವದಿಂದ ಯಾವೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅಂತ ನಾವು ನೋಡಿದಾಗ, ಸಾಕಷ್ಟು ದಿನಗಳಿಂದ ಅಂದರೆ ಎರಡು ಸಾವಿರದ ಇಪ್ಪತ್ತರಿಂದ ಈ ಸಾಡೆ ಸಾತ್ ಪ್ರಭಾವ ಕುಂಭರಾಶಿಯವರಿಗೆ ಪ್ರಾರಂಭವಾಗಿದೆ. ಜೀವನದಲ್ಲಿ ಏನು ಆಗಬಾರದು ಅಂತ ಅಂದ್ಕೊಂಡಿರ್ತಾರೋ ಅವೆಲ್ಲ ಈ ನಾಲ್ಕು ವರ್ಷಗಳಲ್ಲಿ ಅವರಿಗೆ ನಡೆದಿರುತ್ತೆ. ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡಿರ್ತಾರೆ, ಆರೋಗ್ಯದಲ್ಲಿ ಏರುಪೇರಾಗಿರ್ತಕ್ಕಂಥದ್ದು, ಹಣಕಾಸಿನ ಒಂದು ಸಮಸ್ಯೆ, ಮನೆಯಲ್ಲಿ ಕಲುಷಿತ ವಾತಾವರಣ, ಉದ್ಯೋಗದಲ್ಲಿ ಸ್ಥಿರತೆ ಇರತಕ್ಕಂಥದ್ದು, ಇವೆಲ್ಲ ಈ ನಾಲ್ಕು ವರ್ಷಗಳಲ್ಲಿ ಎಲ್ಲವನ್ನ ಈ ಕಷ್ಟಗಳನ್ನು ಅನುಭವಿಸಿಕೊಂಡು ಜೀವನವೇ ಬೇಡ ಅನ್ನುವ ಮಟ್ಟಿಗೆ ಈ ಕುಂಭರಾಶಿಯವರಿಗೆ ಈ ನಾಲ್ಕು ವರ್ಷಗಳು ಒಂದು ಪಾಠವನ್ನು ಕಲಿಸಿರುತ್ತೆ. ಇದಿಷ್ಟಕ್ಕೆ ಮುಗಿಯತ್ತಾ ಅಂದರೆ ಸಾಧ್ಯ ಇಲ್ಲ. ಇನ್ನು ಎರಡು ಸಾವಿರದ ಇಪ್ಪತ್ತೇಳವರೆಗೂ ಈ ಪ್ರಭಾವ ಅಂದರೆ ಈ ಸಾಡೆ ಸಾತ್ ಪ್ರಭಾವ ಕುಂಭರಾಶಿಯವರಿಗೆ ಕಾಡೋದಕ್ಕೆ ಇದೆ. ಈ ಇನ್ನ ಮೂರು ವರ್ಷಗಳ ಕಾಲ ಇನ್ನು ಯಾವ ರೀತಿ ಪರಿಣಾಮಗಳು ಎದುರಿಸಬೇಕಾಗತ್ತೆ ಅಂತ ಅವರು ಪಾಪ ಯೋಚನೆ ಮಾಡಿದಾಗ, ಇನ್ನು ಮುಂದಿನ ದಿನಗಳಲ್ಲಿ ಸ್ವಲ್ಪ ಪ್ರಭಾವಗಳನ್ನು ಎದುರಿಸೋಕೆ ಅವರು ಸಿದ್ಧವಾಗಬೇಕಾಗತ್ತೆ. ಈಗಾಗಲೇ ಅವರು ತುಂಬ ದುಃಖವನ್ನು ಹೊಂದಿ ಆರೋಗ್ಯವನ್ನು ಕಳ್ಕೊಂಡು, ಮಾನಸಿಕ ನೆಮ್ಮದಿಯನ್ನು ಕಳ್ಕೊಂಡು, ಉದ್ಯೋಗವೂ ಸಹ ಕಳ್ಕೊಂಡಿರ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಕಾಡಿರುತ್ತೆ. ಇನ್ನು ನಾಲ್ಕು ತಿಂಗಳಂದರೆ ಯುಗಾದಿಯವರೆಗೂ ಸ್ವಲ್ಪ ಇದೇ ರೀತಿಯ ಪರಿಣಾಮಗಳನ್ನು ಅವರು ಎದುರಿಸಬೇಕಾಗತ್ತೆ. ಸಣ್ಣ ಈ ಸಾಡೆ ಸಾತಿ ಪ್ರಭಾವದಿಂದ ತಕ್ಕ ಮಟ್ಟಿಗೆ ಯಾವ ನಾವು ಒಂದು ಪರಿಹಾರವನ್ನು ಮಾಡ್ಕೋಬೋದು, ಈ ಕುಂಭರಾಶಿಯವರಿಗೆ ಏನೆಲ್ಲ ಪರಿಹಾರ ಮಾಡಿದ್ರೆ ಒಳ್ಳೆಯದಾಗತ್ತೆ ಅಂತ ನಾವು ಭಾವಿಸಿದಾಗ, ಪ್ರತಿ ಶನಿವಾರ ಶನೇಶ್ವರ ದೇವಸ್ಥಾನಗಳಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚುವ ಮುಖಾಂತರ, ಶನೇಶ್ವರನೇ ತೈಲಾಭಿಷೇಕವನ್ನು ಮಾಡುವ ಮುಖಾಂತರ, ಸಾಧ್ಯವಾದಲ್ಲಿ ಶನೇಶ್ವರ ಜಪಶಾಂತಿಯನ್ನು ಮಾಡಿಸುವ ಮುಖಾಂತರ ಸ್ವಲ್ಪ ಮಟ್ಟಿಗೆ ಆ ಸಾಡೆ ಸಾತಿ ಪ್ರಭಾವವನ್ನು ಕಮ್ಮಿ ಮಾಡಿಕೊಳ್ತಕ್ಕಂಥದ್ದು ಆಗಬಹುದು. ಸಾಧ್ಯವಾದಷ್ಟು ಗುರು ಹಿರಿಯರಿಗೆ ಸೇವೆಯನ್ನು ಮಾಡಿ, ಬಡ ಬಗ್ಗರಿಗೆ ದಾನವನ್ನು ಮಾಡಿ, ನಿಮ್ಮ ಕೈಲಾದಷ್ಟು ಸಹಾಯವನ್ನು ಮಾಡಿ, ಎಲ್ಲ ಒಳ್ಳೆಯದನ್ನು ಬಯಸಿ ಮುಂದಿನ ದಿನಗಳಲ್ಲಿ ಯಶಸ್ಸು ಅನ್ನೋದು ನಿಮ್ಮ ಈ ಕುಂಭರಾಶಿಯವರಿಗೆ ಖಂಡಿತವಾಗಿ ಸಿಗುತ್ತೆ. ಜೀವನವೇ ಸಾಕು ಜಿಗುಪ್ಸೆಯನ್ನು ಹೊಂದಿರತಕ್ಕಂಥ ಈ ಕುಂಭರಾಶಿಯವರು ಮುಂದೆ ಇನ್ನೂ ಒಳ್ಳೆಯ ದಿನಗಳು ಸಿಗುತ್ತೆ ಅಂತ ನಿರೀಕ್ಷೆಯನ್ನು ಮಾಡಿ, ಭಗವಂತ ಶನೇಶ್ವರ ಈ ಕುಂಭರಾಶಿಯವರಿಗೆ ಸಾಧ್ಯವಾದಷ್ಟು ಒಳ್ಳೆಯ ಫಲಗಳನ್ನು ಕೊಡ್ತಕ್ಕಂಥ ಸಂದರ್ಭ ಒದಗಿ ಬರುತ್ತೆ. ಹಾಗಾಗಿ ಈ ನಾಲ್ಕು ವರ್ಷಗಳಿಂದ ಕುಂಭರಾಶಿಯವರು ಅನುಭವಿಸುತ್ತಿರತಕ್ಕಂಥ ಒಂದು ಫಲಗಳು ಆದಷ್ಟು ಬೇಗ ಶೀಘ್ರವಾಗಿ ಕಮ್ಮಿಯಾಗಿ ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಫಲ ನಿರೀಕ್ಷೆಯನ್ನು ಮಾಡಬಹುದು ಅಂತೇಳಿ ಈ ಮೂಲಕವಾಗಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೀವಿ. ನಮಸ್ಕಾರ.